ಯತ್ನಾಳ್ ಟೀಮ್ನ ಉಚ್ಚಾಟನೆ ಮಾಡಕ್ಕೆ ಏನಾದ್ರು ಇದೆಯಾ?
ನೋಡಿ, ಏನೇ ನಾನು ನಮ್ಮ ವೈಯಕ್ತಿಕವಾಗಿರುವಂಥ ವಿಚಾರಗಳನ್ನು ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಸಹಿತ ಉಚ್ಚಾಟನೆ ಆಗಬಾರ್ದು. ಯಾಕಂದ್ರೆ ಈಗ ನಾವು ಎಲ್ಲ ಕಡೆ ಶಕ್ತಿ ಇದ್ದಾಗನೇ ಒಟ್ಟಾರೆ ನಾವು ಹೋರಾಟ ಮಾಡಿದಾಗ ನಾವು ನೂರ ಹತ್ತು ಸೀಟನ್ನು ತಲುಪಿದ್ದೀವಿ. ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಎಲ್ಲರೂ ಮನುಷ್ಯರ ಮೇಲೆ ತಪ್ಪು ಮಾಡುವಂಥದ್ದು ಸಹಜ. ಏನೋ ಅವ್ರ ಕಡೆನಾಗಿರ್ಬೋದು, ಈ ಕಡೆಯಿಂದ ತಪ್ಪಾಗಿರ್ಬೋದು, ಎಲ್ಲ ತಿದ್ಕೊಳ್ಳೋಂಥದ್ದಿದೆ. ಈಗ ಹೇಳಿರುವಂಥದ್ದು ಯತ್ನಾಳ್ ಅವರು ಸಹಿತ ಅನುಭವ ಇರುವಂಥವ್ರು. ಯಾಕಂದ್ರೆ ಅವರು ಸಹಿತ ಎಂ ಪಿ ಆಗಿದ್ದಾರೆ, ಎಮ್ ಎಲ್ ಸಿ ಆಗಿದ್ದಾರೆ, ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದಾರೆ. ಆಮೇಲೆ ಎಮ್ ಕೇಂದ್ರದಲ್ಲಿ ಸಚಿವರಾಗಿರುವಂಥದ್ದು, ಪಕ್ಷದಲ್ಲಿ ಬೇರೆ ಬೇರೆ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡಿರುವಂಥವ್ರು. ಅವ್ರದ್ದು ಬೇರೆದವ್ರು ನೋಡಿದಾಗ ಅವ್ರು ತಪ್ಪು ಅನಿಸ್ಬೋದು. ವಿಜಯೇಂದ್ರ ಸಹಿತ ನಮ್ಮ ರಾಜ್ಯಾಧ್ಯಕ್ಷರು ಯಡಿಯೂರಪ್ಪನವರು ಐದು ದಶಕಗಳ ಕಾಲ ಈ ಪಕ್ಷವನ್ನು ಕಟ್ಟಿ ದಕ್ಷಿಣ ಭಾರತದಲ್ಲಿ ಮೊದಲನೇ ಬಾರಿಗೆ ಸರ್ಕಾರವನ್ನು ತಂದಿರುವಂಥವ್ರು ಮತ್ತು ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗಿರುವಂಥವ್ರು. ಭಾರತೀಯ ಜನತಾ ಪಾರ್ಟಿ ಅಕೌಂಟೇ ಓಪನ್ ಆಗೋದಿಲ್ಲ ಅಂತದನ್ನ ಖಾಲಿ ಚಕ್ರ ಕಟ್ಕೊಂಡು ಇಡೀ ರಾಜ್ಯ ತುಂಬ ಅಡ್ಡಾಡಿ ಅವ್ರು ಮಾಡಿರುವಂಥದ್ದು. ಅವ್ರ ಗಡಿ ಮನೆಯಲ್ಲೇ ವಿಜೇಂದ್ರ ಬೆಳೆದಿರುವಂಥದ್ದು. ವಿಜೇಂದ್ರ ಬಗ್ಗೆನೂ ಸಹಿತ ಅವ್ರದೇ ಸ್ವಭಾವ ಮತ್ತು ಅವ್ರದೇನೆ ಶ್ರೂಡ್ನೆಸ್ ಇರ್ತಾ ಇರೋದ್ರಿಂದ ಅವರೆಲ್ಲ ಅದನ್ನ ಅಳೆದು ತೂಗಿನ ಕೇಂದ್ರದವರು ಅವನ್ನ ರಾಜ್ಯಾಧ್ಯಕ್ಷನ ಮಾಡಿದ್ದಾರೆ. ಇವಾಗ ಅವನು ಒಬ್ಬ ಯುವಕ ಇರೋದ್ರಿಂದ, ಇಮಿಡಿಯೇಟ್ ಆಗಿ ರಾಜ್ಯಾಧ್ಯಕ್ಷ ಆಗಿರೋದ್ರಿಂದ ಮತ್ತು ಹಿಂದೆ ಯುವ ಮೋರ್ಚಾ ಜನರಲ್ ಸೆಕ್ರೆಟರಿ ಮತ್ತು ಅಧ್ಯಕ್ಷ ಆಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರುವಂಥ ಅನುಭವನೂ ಇದೆ. ಒಟ್ಟಾರೆ ಈಗೇನಿರುವಂಥದ್ದನ್ನು ಇಬ್ಬರನ್ನು ಒಬ್ರನ್ನೊಬ್ಬರು ಕೂಡಿಸ್ಕೊಂಡು ಅವನ ಕಡೆ ಆಗಿರುವಂಥ ತಪ್ಪುಗಳು ಏನೋ ಅನಿಸಿದ್ರೆ ಇವ್ರು ಏನಾದರೂ ಹೇಳಿದ್ರೆ ಅವನು ಸರಿಪಡಿಸ್ಕೊಳ್ಳಿಕ್ಕೆ ಅವ್ರು ಸೂಚನೆ ಕೊಡುವಂಥದ್ದು ಮತ್ತು ಎರಡೂ ಕಡೆ ಸರಿ ಮಾಡಿಸ್ಕೊಂಡು ಮುಂದೆ ಹೋಗ್ತಾರೆ. ಇದರಿಂದ ಯಾವುದೂ ಗೊಂದಲ ಆಗೋದಿಲ್ಲ ಅಂತ ನಾನು ವೈಯಕ್ತಿಕವಾಗಿರುವಂಥದ್ದು.
ರಾಜ್ಯಾಧ್ಯಕ್ಷರು ಬದಲಾವಣೆ ಮಾಡಬೇಕು ಅನ್ನೋದು ಯತ್ನಾಳ್ ಟೀಮ್ನ ಅಜೆಂಡಾ ಸರ್.
ಸರ್, ನಾನು ಏನು ಹೇಳ್ತಾ ಇದ್ದೀನಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಬೈಲಾ ಪ್ರಕಾರ ಮಂಡಳ ಅಧ್ಯಕ್ಷರಿಂದ ರಾಷ್ಟ್ರೀಯ ಅಧ್ಯಕ್ಷವರೆಗೆ ಮೂರು ವರ್ಷದಲ್ಲಿ ಬದಲಾವಣೆ ಆಗ್ತಾ ಬಂದಿದೆ. ಮೂರು ವರ್ಷದ ಬದಲಾವಣೆ ಆಗಿರುವಂಥದ್ದು ಇವ್ರ ಮಧ್ಯದಲ್ಲಿ ಬಂದಿರೋದ್ರಿಂದ ಅವರ ಅವಧಿ ವಿಸ್ತರಣೆ ಮಾಡುವಂಥದ್ದು ಒಂದು ಅವಧಿಗೂ ನಮ್ಮ ಬೈಲಾಸದಲ್ಲಿದೆ. ಒಂದು ಮೂರು ವರ್ಷದ ಅವಧಿಯಲ್ಲಿದ್ದಾಗ ಅವನು ಆಕ್ಟಿವ್ ಆಗಿ ಕೆಲಸ ಮಾಡಿದ್ರಿಂದ ಮುಂದುವರಿಸುವಂಥದ್ದನ್ನು ಹಿಂದಾಗಿರುವಂಥದ್ದಲ್ಲಿ ಸಾಕಷ್ಟು ಉದಾಹರಣೆಗಳನ್ನ ಹೇಳ್ಬೋದು. ಅದರ ಸಲುವಾಗಿ ಅವ್ರು ಮುಂದುವರಿಸೋದು ಅಥವಾ ಬೇರೆದರಲ್ಲಿ ತಂದು ಕೊಡಿಸುವಂಥದ್ದನ್ನ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರ ಕಡೆನೂ ಅಧಿಕಾರ ಇಲ್ಲ. ಅದು ಅವ್ರು ತಮ್ಮದೇ ಆಗಿರುವಂಥ ಅನುಭವದ ಮೇಲೆ, ಅವ್ರ ಇಂಟೆಲಿಜೆನ್ಸಿ ರಿಪೋರ್ಟ್ಗಳ ಮೇಲೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾಜಿ ಅವರು ಮತ್ತು ಮೋದಿಜಿ ಅವರು ಸೇರಿ ಅದಕ್ಕೊಂದು ನಿರ್ಧಾರ ತೆಗೆದುಕೊಳ್ತಾರೆ. ನಾನು ಇಷ್ಟೇ ನಮ್ಮವ್ರಿಗೆ ವಿನಂತಿ ಮಾಡೋದು, ಅವ್ರು ತೆಗೆದೇ ಬಿಡ್ತಾರೆ, ಅವ್ರು ತಗೋತಾರೆ, ಮುಂದುವರಿಸ್ತಾರೆ ಅನ್ನುವಂಥದ್ದು ನಮ್ಮ ನಮ್ಮ ಲೆವೆಲ್ಗೆ ನಾವು ಮಾತಾಡಿದ್ರೆ ಅದಕ್ಕೆ ಏನೂ ಅರ್ಥ ಇಲ್ಲ, ಅದಕ್ಕೆ ಬೆಲೆನೂ ಇಲ್ಲ.
ಸರ್, ಈಗ ಯತ್ನಾಳ್ ಅವರು ಕನ್ನಡದಿಂದ ಯತ್ನಾಳ್ ಅವರು ಕನ್ನಡದಿಂದಲೂ ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಗಳಾಗಿದ್ದಾರೆ ಪ್ರಬಲವಾಗಿ.
ಈಗ ಈಗ ಏನ್ ಹುಟ್ಟಿರ್ತಕ್ಕಂಥ ಸರ್
ಅದು ಒಂದು ಕಡೆ ಆದ್ರೆ ಜೊತೆಗೆ ಅವರು ವೋಟಿಂಗ್ ಆಗ್ಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಕೂಡ ಮುಂದಿಟ್ಟಿರ್ತಕ್ಕಂಥದ್ದು, ಚುನಾವಣೆ ಮೂಲಕ ಆಯ್ಕೆ ಮಾಡಬೇಕು ಅಂತ.
ನಾನು ನೋಡಿ
ನಿಮ್ಮ ಅಭಿಪ್ರಾಯ, ಸಹಮತದ ಮೂಲಕ ಮಾಡುವಂತ ಸೂಕ್ತ ಅಂತೀರಾ ಅಥವಾ ವೋಟಿಂಗ್ ಆಗುವಂತ
ನಮ್ಮಲ್ಲಿ ನೂರ ಇಪ್ಪತ್ತು ಜನ ಎಮ್ ಎಲ್ ಎ ಅವರಿಗೆ ನಾವು ಮುಟ್ಟಿದ್ದೀವಿ. ಇವತ್ತು ಅರವತ್ತು ಜನಕ್ಕಿಂತ ಹೆಚ್ಚಾಗಿ ನಾವು ಎಮ್ ಎಲ್ ಎಗಳಿದ್ದೀವಿ, ಎಂ ಪಿಗಳಿದ್ದೀವಿ, ಎಮ್ ಎಲ್ ಸಿಗಳಿದ್ದೀವಿ. ಎಲ್ಲರಿಗೂ ರಾಜ್ಯಾಧ್ಯಕ್ಷರು ಆಗ್ಬೇಕನ್ನುವಂಥ ಆ ಕನಸಿದ್ದಂಥವ್ರಿಗೆ ಸ್ಪರ್ಧೆ ಮಾಡೋದು ನಾಲ್ಕಿನ ತಿಳೋದ್ರಲ್ಲಿ ತಪ್ಪೇನಿದೆ? ಯಾರು ಆಗಬೇಕು, ಯಾವ ರೀತಿ ಆಗ್ಬೇಕು ಅನ್ನೋಂಥದ್ದು ತೀರ್ಮಾನ ಮಾಡಲಿಕ್ಕೆ ನಮ್ಮ ಹೈಕಮಾಂಡ್ ಇದೆ. ಆ ಹೈಕಮಾಂಡ್ಗಳ ನಿರ್ಧಾರದ ಮೇಲೆ ಮುಂದಿನ
ನೀವು ಚುನಾವಣೆ ಆಗ್ಬೇಕು, ಚುನಾವಣೆ ಆಗ್ಬೇಕು ಅಂತ ಹೇಳ್ತೀರಾ
ಸರ್, ಅಂದ್ರೆ ಹೈಕಮಾಂಡ್ ಹೈಕಮಾಂಡ್ ನಿರ್ಧಾರನೇ ಪ್ರಶ್ನೆ ಮಾಡ್ತಾ ಇದಾರಲ್ಲ ಸರ್ ನಿಮ್ಮ ಪಕ್ಷ ಯತ್ನಾಳ್ ಅವರು ವಿಜಯೇಂದ್ರ ಚೇಂಜ್ ಮಾಡಲೇಬೇಕು, ವೋಟಿಂಗ್ ಮಾಡಬೇಕು.
ಚುನಾವಣೆಗಳು ನಡೀತಾ ಇದೆ. ಯಾವುದು? ಹ್ಮ್ ಅವರ ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು. ಅಲ್ಟಿಮೇಟ್ ನಿರ್ಧಾರ ತೆಗೆದುಕೊಳ್ಳುವಂಥವ್ರು ಯಾರು? ಮೇಲೆ ಹೈಕಮಾಂಡ್ದವರು.
ಸರ್? ನೀವು ಬದಲಾವಣೆ ಆಗ್ಬೇಕು ಅಂತ ಹೇಳ್ತೀರಾ ಅಥವಾ
ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ.
ನಿಮ್ಮ ನಿಮ್ಮ ಆಯ್ಕೆ ಯಾರು ಸರ್?
ವೋಟಿಂಗ್ ನಡಿಬೇಕು ಅಂತ ಹೇಳ್ತೀರಾ?
ನೋಡಿ, ನಮ್ಮ ವೈಯಕ್ತಿಕ ವಿಚಾರಗಳು ಏನೇ ಇದ್ರೂ ಸಹಿತ ಯಾವುದೂ ಗಣನೆಗೆ ಬರೋದಿಲ್ಲ. ನಂದೇ ಇರಲಿ ಮತ್ತೊಬ್ಬರದೇ ಇರಲಿ, ಅಲ್ಟಿಮೇಟ್ ಆಗಿ ಡಿಸಿಷನ್ ತಗೊಳ್ಳೋಂಥವ್ರು ಯಾರು? ಈಗ ಮೂರು ಮಂದಿ ಹೆಸರು ಹೇಳಿದೆಲ್ಲ ಹೈಕಮಾಂಡ್ದವ್ರು, ಅವರೇ ಡಿಸಿಷನ್ ತಗೊಳ್ಳೋಂಥದ್ದು. ಅದರ ಪ್ರಕಾರವಾಗಿ ಅವ್ರದ್ದೇ ಆಗಿರುವಂಥ ಮಾನದಂಡದ ಮೇಲೆ ಮುಂದಿನ ನಿರ್ಧಾರ ತೆಗೆದುಕೊಳ್ತಾರೆ. ಯಾರೇ ರಾಜ್ಯಾಧ್ಯಕ್ಷರು ಇದ್ದವ್ರು ಮುಂದುವರಿಲಿ ಅಥವಾ ಬೇರೆದವ್ರು ಮಾಡಲಿ, ಇಡೀ ನಮ್ಮ ಕರ್ನಾಟಕ ರಾಜ್ಯ ಬಿಜೆಪಿ ಅದನ್ನು ಒಪ್ಪಿಕೊಳ್ತದೆ. ಅದನ್ನು ಒಪ್ಪಿಕೊಂಡು ಅವ್ರು ಸಹಕಾರ ಮಾಡಿ ಮುಂದುವರಿತಾರೆ.
ಸರ್, ನೀವು ರಾಜ್ಯಾಧ್ಯಕ್ಷರ ಬಗ್ಗೆ ಸರ್, ನೀವು ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಅಷ್ಟು ಅಷ್ಟು ಗೌರವ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ.
ಸರ್, ಈಗ
ಬಟ್ ರಮೇಶ್ ಜಾರಕಿಹೊಳಿ ಅವರು ನಿಮ್ಮ ರಾಜ್ಯಾಧ್ಯಕ್ಷರನ್ನ ಹುಡುಗ ಅಂತಾರೆ, ಬಚ್ಚ ಅಂತಾರೆ. ಏನ್ ಸರ್, ಏನ್ ಸಂದೇಶ ಕೊಟ್ಟಿದ್ದಾರೆ?
ನೋಡಿ, ಅದು ಎಲ್ಲ ಆಗಿರುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಅದನ್ನೇ ಕೂಡಿಸಿ ನಮ್ಮ ಹೈಕಮಾಂಡು ಬಹಳ ಸ್ಟ್ರಾಂಗ್ ಆಗಿದೆ. ಮತ್ತು ರಮೇಶ್ ಜಾರಕಿಹೊಳಿ ಅವರು ಸಹಿತ ಅನುಭವಿ ರಾಜಕಾರಣಿಗಳು, ಬಹಳ ಒಳ್ಳೆಯ ಸ್ವಭಾವದವರು. ಅವ್ರೇನೇ ಹೇಳಿದಾರೆ ಅಂದ್ರೆ ಸಹಿತ ಹೈಕಮಾಂಡ್ದವ್ರು ಕರೆದು ಕುಂಡಿಸಿ ಮಾತಾಡ್ತಾರೆ.